ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿಲ್ಲ ಹೇಳಬೇಕಂದ್ರೆ, ಫುಲ್ಲು ಕೋಲ್ಡ್ ಆಗಿದೆ. ಅಟ್ ನಾವು ವೀಡಿಯೋ ಮಾಡಬೇಕಾದ್ರೆ ತುಂಬಾ ಚೆನ್ನಾಗಿದೆ, ಸೊ ಚೆನ್ನಾಗಿದ್ದೀನಿ ಅಂತಲೇ ಹೇಳ್ಕೊತೀನಿ. ಸೊ ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಫುಲ್ಲು ನಾವು ನೈಟ್ 10 ಓ ಕ್ಲಾಕಿಂದ ಹಿಡ್ದು ಇವಾಗ ವಿಡಿಯೋ ಮಾಡ್ತಾ ಇರೋದು ಬಂದುಬಿಟ್ಟು 6:30 ಆಗಿದೆ. ಸೊ ನೈಟ್ ನಾವು ಇವತ್ತು ಫುಲ್ಲು ಎಷ್ಟು ಗಂಟೆವರೆಗೂ ಅಂದರೆ ಆಲ್ಮೋಸ್ಟು ನಾವು ಡೈಲಿ ಒಂದು 3 ಟು 4 ಅವರ್ಸಿಂದ 5 ಅವರ್ಸ್ವರೆಗೂ ಅಷ್ಟೇ ನಿದ್ದೆ ಸಿಗ್ತಾ ಇರೋದು ನಮಗೆ. ನಿಜವಾಗ್ಲೂ ಹೆಂಗಾಗ್ತಾಯಿದೆ ಅಂತಂದರೆ, ಮಲ್ಕೊಂಡ್ರೆ ಸಾಕಪ್ಪ, ತಲೆ ದಿಂಬಿಗೆ ತಲೆ ಇಟ್ಟರೆ ಸಾಕು ನಿದ್ದೆ ಬರುತ್ತೆ, ಆ ಥರ ಆಗ್ತಾಯಿದೆ. ಸೊ ಬನ್ನಿ, ಇವತ್ತು ಏನೇನು ಕೆಲಸ ಮಾಡ್ತೀವಿ ಎಲ್ಲನೂ ಸಹ ತೋರಿಸ್ತಾ ಹೋಗ್ತೀನಿ. ಹಾಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ನಾವಿನ್ನೂ ಡ್ಯೂಟಿಯಿಂದ ಬಂದ ತಕ್ಷಣ ಹೊರಟ್ಬಿಟ್ಟು ಹೋದ್ವಿ. ಬಟ್ ನಾವು ಅಂದ್ಕೊಂಡಿದ್ದೆ ಒಂದು, ಅಲ್ಲಿ ಆಗಿದ್ದೆ ಇನ್ನೊಂದು. ಸೊ ಹೋಗ್ಬಿಟ್ಟು ಆ ಕೆಲಸನೂ ಸಹ ಮುಗಿಸ್ಕೊಂಡು ಬಂದ್ವಿ. ಸೊ ಅದನ್ನು ಕೆಲಸ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಬೇರೆ ಕಡೆ ಇನ್ನೊಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಸಹ ಮುಗಿಸ್ಕೊಂಡು ಬಂದು. ಸೊ ನಾನು ಏನು ಡ್ರೆಸ್ ಚೇಂಜ್ ಮಾಡಲಿಲ್ಲ, ಏನು ಕೂಡ ಫ್ರೆಶ್ ಅಪ್ ಕೂಡ ಆಗಲಿಲ್ಲ. ಫಸ್ಟ್ ನಾನು ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ 8:30, 8:45ಏನೋ ಆಗಿತ್ತು. ಸೊ ನಮ್ಮ ಅದೃಷ್ಟ, ಅದು ರನ್ ಕೊಟ್ಟು ಹೋಗಿದ್ವಿ ಡಿಸೈನು, ಅದು ಫುಲ್ ಕಂಪ್ಲೀಟ್ ಆಗಿತ್ತು. ಅದೊಂದು 2 ಅವರ್ ಸೇವ್ ಆಯಿತು ನಮಗೆ. ಸ್ವಲ್ಪ ಸ್ವಲ್ಪ ಗ್ರ್ಯಾಂಡ್ ಡಿಸೈನು 2 ಅವರೇನೋ ಬಂದಿತ್ತು ಅದು ಬ್ಯಾಕ್ ನೆಕ್ ಡಿಸೈನು. ಸೊ ಅದಕ್ಕೋಸ್ಕರ ರನ್ ಕೊಟ್ಟು ಹೋಗಿದ್ವಿ, ಓಡೋಷ್ಟು ಓಡಲಿ ಅಂತ ಹೇಳಿಬಿಟ್ಟು. ಸೊ ಅದು ಕಂಪ್ಲೀಟ್ ಆಗಿತ್ತು. ಅಲ್ಲಿ ಒಂದು 2 ಅವರ್ ಸೇವ್ ಆಯಿತು ಅಂದ್ಕೊಂಡು ಫಸ್ಟ್ ನಾನು ಅಡುಗೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಸೊಪ್ಪು ಇತ್ತು, ಸೊ ಸೊಪ್ಪಿನ ಸಾರು ಹಾಗೆ ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಅನ್ನಕ್ಕೆ ಇಟ್ಕೊಂಡೆ. ಸೊ ಇವಾಗ ಒಬ್ಬರೇ ಹೆಣ್ಮಕ್ಳು ಇದ್ದು, ಸೊ ನನ್ನ ಜೊತೆ ಅಜ್ಜಿ ಇದ್ದಾರೆ, ನಡೆಯುತ್ತೆ. ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಏನಾದರೂ ಬಾಯಿ ಬಿಟ್ಟು ಹೇಳಿದ್ರೆ ಅವರು ಕೆಲಸ ಮಾಡಿ ಕೊಡ್ತಾರೆ. ಸೊ ಬಾಯಿ ಬಿಟ್ಟು ಹೇಳಿಲ್ಲ ಅಂದ್ರೂ ಸಹ ಅವರೇ ಅರ್ಥ ಮಾಡಿಕೊಂಡು ಸೊ ಎಷ್ಟಾಗುತ್ತೋ ಅಷ್ಟು ಕೆಲಸನ ಮಾಡಿಕೊಡ್ತಾರೆ. ಸೊ ಈ ಕಡೆ ಸ್ವಂತ ಬಿಸ್ನೆಸ್ ಮಾಡ್ಕೊಂಡಿರೋರಾಗಿರ್ಬೋದು. ಸೊ ಮಗು ಇಟ್ಕೊಂಡು ಸೊ ಕೆಲಸ ಮಾಡೋದು ಸ್ವಲ್ಪ ರಿಸ್ಕಿ ಅಂತ ಅನಿಸುತ್ತೆ. ಬಟ್ ನವೀನ್ ಅವರಂಥ ಪಾರ್ಟ್ನರ್ ಸಿಕ್ಬಿಟ್ರೆ, ಎಲ್ಲ ಹೆಣ್ಮಕ್ಳಿಗೂ ಅಂಥ ಪಾರ್ಟ್ನರ್ ಸಿಕ್ಬಿಟ್ರೆ ನನಗಂತೂ ಆ ಥರ ಏನೂ ಕಷ್ಟ ಅಂತಲೇ ಅನಿಸಲ್ಲ ಅಂತ ನನಗನ್ಸುತ್ತೆ. ಸೊ ಈ ವಿಡಿಯೋ ಫುಲ್ಲು ನೋಡಿ, ನವೀನ್ ಅವ್ರು ನನ್ನ ಜೊತೆನೇ ಇದ್ದಾರೆ. ಸೊ ನನ್ನ ಫ್ರೆಂಡ್ ಲಿಸ್ಟಲ್ಲೇ ಮದುವೆ, ಆಲ್ಮೋಸ್ಟ್ ನನ್ನ ಫ್ರೆಂಡ್ ಲಿಸ್ಟಲ್ಲಿರೋರು ಎಲ್ಲರೂ ಸಹ ಮದುವೆ ಆಗಿದ್ದಾರೆ. ಯಾರೂ ಸಹ ಸಿಂಗಲ್ ಇಲ್ಲ ನನ್ನ ಏಜ್ನವರು, ನನ್ನ ಫ್ರೆಂಡ್ ಲಿಸ್ಟಲ್ಲಿರೋರು. ಸೊ ಆಲ್ಮೋಸ್ಟ್ ಎಲ್ಲರೂ ಸಹ ಕಾಲ್ ಮಾಡ್ತಾರೆ. ಅದರಲ್ಲಿ ಕೆಲವೊಬ್ಬರು ಬಿಟ್ಟು ಇನ್ನಿದ್ದವರೆಲ್ಲರೂ ಸಹ ಕಾಲ್ ಮಾಡಿ ಸೊ ನಾನು ಅವ್ರ ಜೊತೆ ಎಜುಕೇಷನ್ ಮಾಡಬೇಕಾದ್ರೆ, ಓದಬೇಕಾದ್ರೆ, ಸೊ ನನ್ನನ್ನು ಎಷ್ಟು ದೂರ ಇಟ್ಟಿದ್ರೋ, ಸೊ ಈಗ ಅಷ್ಟೇ ಹತ್ರದಲ್ಲಿ ಇಟ್ಕೊಂಡು ಅವ್ರ ಜೊತೆ ಅವ್ರ ಫ್ಯಾಮ್ಲಿನಲ್ಲಿ ಏನಾಗ್ತಿದೆ ಆ ವಿಷಯನ ಶೇರ್ ಮಾಡಿಕೊಡ್ತಾರಲ್ಲ, ಅದನ್ನೆಲ್ಲ ಕೇಳಿದರೆ, ಸೊ ನನ್ನ ಅತ್ತೆ ಮಾವ, ನನ್ನ ಭಾವ, ನನ್ನ ವಾರ್ಗಿತ್ತಿ ಆಗಿರ್ಬೋದು, ಅದನ್ನು ಬಿಟ್ಟು ನನ್ನ ಗಂಡ ಆಗಿರ್ಬೋದು, ಸೊ ಬೆಟರ್ ಅಲ್ಲ, 100% ನಾನು ಲಕ್ಕಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ಕೆಲವೊಬ್ಬರು ಅಂದ್ಕೊಳ್ತಾರೆ, ಇದು ಆಲ್ರೆಡಿ ನನ್ನ ಕಿವಿಗೆ ಬೀಳೋಕ್ಕಿಂತ ಮುಂಚೆ ನಾನು ಮದುವೆ ಆದಮೇಲೆ ಕೆಲವೊಬ್ಬರು ಮಾತಾಡಿರೋದು ಕೂಡ ಸಿಕ್ಕಿದೆ, ಇಷ್ಟಪಟ್ಟು ಮದುವೆ ಆದರೂ ಹೆಂಗಿರ್ತಾರೋ ಏನೋ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಅಂದ್ಕೊಂಡು ಹಂಗೆ ಅಂದಿರೋರೇ ಹಾಳಾಗಿ ಹೋಗಿದ್ದಾರೆ ಆ್ಯಕ್ಚುಲಿ ಹೇಳಬೇಕಂತಂದರೆ. ಸೊ ನಾನು ಅನ್ನಿಸ್ಕೊಂಡಿರೋಳು 100% ಚೆನ್ನಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ, ಆರಾಮಾಗಿ ದುಡ್ಕೊಂಡು ಅವತ್ತಿಂದ ಅವತ್ತೇ ಆದ್ರೂ ಸಹ ನೆಮ್ಮದಿಯಾಗಿ ಖುಷಿಯಾಗಿದ್ದೀನಿ ಅಂತ ಹೇಳ್ತೀನಿ ಅವ್ರಿಗೆ ಯಾರು ಹೇಳಿದ್ರು ಅವರಿಗೆ. ಹಾಗೆ ನಾನು ಆವಾಗಲೇ ಒಂದು ಮಾತು ಹೇಳಿದೆ, ಎಲ್ಲ ಹೆಣ್ಮಕ್ಳಿಗೂ ನವೀನ್ ಅವ್ರ ಥರ ಹಸ್ಬೆಂಡ್ ಸಿಕ್ಬಿಟ್ರೆ ಎಲ್ಲ ಹೆಣ್ಮಕ್ಳು ಖುಷಿಯಾಗಿರ್ತಾರೆ ಅಂತ ನನಗನ್ಸುತ್ತೆ. ಸೊ ಎಲ್ಲ ಮನೆಯಲ್ಲೂ ಸಹ ಗಂಡ ಜಿಪುಣ ಆಗಿರ್ತಾನೆ, ಇಲ್ಲ ಹೆಂಡತಿ ಜಿಪುಣಿ ಆಗಿರ್ತಾಳೆ. ಸೊ ಇದರಲ್ಲಿ ನಮ್ಮದ್ರಲ್ಲಿ ಈಕ್ವಲ್ ಇದೆ. ಸೊ ನಾನೆಷ್ಟು ಖರ್ಚು ಮಾಡ್ತೀನಿ ಅವರು ಅಷ್ಟೇ ಖರ್ಚು ಮಾಡ್ತಾರೆ. ಸೊ ಯಾವುದಕ್ಕೆ ಖರ್ಚು ಮಾಡಬೇಕು ಅಂತ ಕ್ಯಾಲ್ಕುಲೇಟ್ ಮಾಡಿಕೊಂಡು ಡಿಸ್ಕಸ್ ಮಾಡಿ ಖರ್ಚು ಮಾಡೋದು ನಮ್ಮ ತಲೆಯಲ್ಲಿದೆ ಹೇಳ್ಬೇಕಂತಂದರೆ. ಸೊ ನಾನು ಮದುವೆ ಆಗಿ ಬಂದ ಮೇಲೆ ಫಸ್ಟಿಗೆ ನನ್ನ ರೇಷನ್ ಬಿಲ್ ಏನಿದೆ, ಸೊ ಆಲ್ಮೋಸ್ಟು 1 ಮಂತಿಗೆ ಏನಿತ್ತು ಅದು ಆಲ್ಮೋಸ್ಟ್ ಒಂದು 7,000 to 8,000ವರೆಗೂ ರೀಚ್ ಆಗ್ತಾಯಿತ್ತು ಹೇಳಬೇಕಂತಂದರೆ 1 ಮಂತಿಗೆ. ಅಂದರೆ ಅವರು ನಾನು ಮದುವೆ ಆದಾಗ ಹೇಳಿದ್ರಂತಂದರೆ ಫುಲ್ಲು ಜಿಮ್ಗೆ ಹೋಗ್ಕೊಂಡು ಅದು ಇದು ತಿನ್ಕೊಂಡು ಫುಲ್ಲು ಬಿಂದಾಸಾಗಿದ್ದರು ಹೇಳ್ಬೇಕಂದ್ರೆ. ಬಟ್ ಫ್ಯಾಮಿಲಿ ಅಂತ ಆದಮೇಲೆ, ಒಂದು ಮಗು ಅಂತ ಆದಮೇಲೆ, ಸೊ ಅದರ ಎಕ್ಸ್ಪೆನ್ಸಸ್ ಏನಿದೆಯಲ್ಲ ಅದು ಹಳ್ಳೀಲಿರೋರ್ಗಾದರೆ ಹಳ್ಳಿಲೇ ಏನು ಸಿಗುತ್ತೋ ಅದೇ ಮಕ್ಳಿಗೆ ಆಗ್ಬಿಡುತ್ತೆ. ಬಟ್ ಸಿಟಿ ಅಂತ ಬಂದಮೇಲೆ ಸಿಟೀಲಿ ಇದ್ಕೊಂಡು ಒಂದು ಮಗುನ ನೋಡ್ಕೊಳೋದೇ ತುಂಬ ಕಷ್ಟ ಅಂತ ಅನಿಸುತ್ತೆ. ಸೊ ಇವಾಗಾದ್ರೂ ಅದಕ್ಕಿಂತ ಒಂದು 2000 ಕಮ್ಮಿ ಆಗ್ತಾಯಿದೆ ಅಷ್ಟೇ, ಏನು ಜಾಸ್ತಿ ಏನು ಕಮ್ಮಿ ಆಗಿಲ್ಲ. ಬಟ್ ನಾವು ನಮ್ಮ ಆಕ್ಸೆಸರೀಸು ನಮ್ಮ ಜೀವನಕ್ಕೆ ನಮ್ಮ ತಿಂಗ್ಳಿಗೆ ಏನಾಗುತ್ತೋ ಆ ರೇಷನ್ ತೊಗೊಳೋಕ್ಕಿಂತ ಅವಳಿಗೆ ಅದರಲ್ಲಿ ಅರ್ಧ ಭಾಗ ಅವಳಿಗೇನೆ ಹೋಗ್ಬಿಡುತ್ತೆ. ಸೊ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಮತ್ತೊಂದು ಅವಳದೇ ಒಂದು ಸಪ್ರೇಟ್ ಲೀಸ್ಟ್ ಇರುತ್ತೆ ನಮಗೆ. ಬಟ್ ಅದು ನಮಗೆ ಸಪ್ರೇಟ್ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ಅದಾದಮೇಲೆ ನವೀನವ್ರ ವಿಷಯಕ್ಕೆ ಬಂದರೆ, ನಾನು ಇದು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನವೀನವ್ರ ಥರ ಹಸ್ಬೆಂಡ್ ಸಿಕ್ಬಿಟ್ರೆ ಯಾವುದಕ್ಕೂ ಹೆಣ್ಮಕ್ಳು ತಲೆನೇ ಕೆಡ್ಸ್ಕೊಳ್ಳೋಂಗಿಲ್ಲ, ಆರಾಮಾಗಿ ನೆಮ್ಮದಿಯಾಗಿರ್ಬೋದು ಅಂತ ಹೇಳಿದ್ದೆ ನಾನು. ಸೊ ಇವಾಗ ಅವರು ಯಾವ ಥರ ಯೋಚನೆ ಮಾಡ್ತಾರೋ, ಸೊ ನಾವು ಕೂಡ ಅದೇ ಥರ ಯೋಚನೆ ಮಾಡಬೇಕು ಒಳ್ಳೆಯದು. ಅದೇನೋ ಗಾದೆ ಹೇಳ್ತಾರಲ್ಲ, ಎತ್ತಿಗೆ ಏರಿಗಿಳಿದ್ರೆ ಕ್ವಾಣ ನೀರಿಗೆ ಎಳಿತ, ಅದೇನೋ ಗಾದೆ ಹೇಳ್ತಾರೆ, ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ, ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನನ್ನ ವಿಷಯದಲ್ಲಿ ಇದಂತೂ ಪಕ್ಕಾ ಉಲ್ಟಾ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ, ಏನಾದರೂ ಅವರು ಏನಾದರೂ ತೊಗೊಳ್ಬೇಕು ಅಂತಂದರೆ, ಏನಾದರೂ ಕೆಲಸ ಮಾಡಬೇಕು ಅಂತಂದರೆ, ಏನಾದರೂ ಒಂದು ಚಿಕ್ಕ ಪುಟ್ಟದ್ದು ಒಂದು 2000 ರುಪೀಸ್ ಇನ್ವೆಸ್ಟ್ಮೆಂಟ್ ಏನಕ್ಕೋ ಒಂದು ಹಾಕಬೇಕು ಅಂದ್ರೂ ಸಹ ಅವ್ರ ಅಪ್ಪ ಅಮ್ಮನ ಹತ್ರ ಹೇಳ್ತಾರೆ ಇಲ್ವೋ ಗೊತ್ತಿಲ್ಲ ನನಗೆ. ಬಟ್ ಅಟ್ ಪ್ರೆಸೆಂಟ್ ನನ್ನ ಲೈಫಲ್ಲಿ ಅದು ಏನೇ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೂ ಸಹ ಎಲ್ಲನೂ ಸಹ ಶೇರ್ ಮಾಡಿಕೊಂಡು ಶೇರ್ ಮಾಡಿಕೊಂಡು ಕೇಳಿ, ಮಾಡೋದಾ ಬೇಡವಾ, ಹೆಂಗೆ ಎತ್ತ, ನೆಕ್ಸ್ಟು ಇದಕ್ಕೆ ನಮಗೇನು ಎಫೆಕ್ಟ್ ಆಗಲ್ವಾ ಅಂತ ಹೇಳ್ಬಿಟ್ಟು ಡಿಸ್ಕಸ್ ಮಾಡಿಬಿಟ್ಟು ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಹೇಳ್ಬೇಕು ಅಂತಂದರೆ. ಸೊ ಈ ಥರ ಹಸ್ಬೆಂಡ್ ಸಿಗೋದು ಆಲ್ಮೋಸ್ಟು ತುಂಬಾ ರೇರ್ ಹೇಳ್ಬೇಕಂತಂದರೆ. ಬಟ್ ನನ್ನ ಬಿಹೇವಿಯರು, ನನ್ನ ಮೆಂಟಾಲಿಟಿಗೆ ಸಿಕ್ಕಿರೋದು ನನ್ನ ಅದೃಷ್ಟ ಅಂದ್ಕೊಂಡು ನಾನು ಆರಾಮಾಗಿ ಅವ್ರ ಜೊತೆ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಆಲ್ಮೋಸ್ಟು ನಾನು ಹೇಳಿದ್ನಲ್ಲ ಆವಾಗಲೇ, ಎಲ್ಲ ಹೆಣ್ಮಕ್ಳಿಗೂ ಇದೇ ಥರ 100% ರೆಸ್ಪೆಕ್ಟ್ ಕೊಡೋ ಅಂತಹ ಗಂಡ ಸಿಕ್ಕರೆ ತುಂಬಾ ಒಳ್ಳೆಯದು ಹೇಳ್ಬೇಕಂತಂದರೆ. ನಾವು ಮಾಡೋ ಕೆಲಸದಲ್ಲಾಗಿರ್ಬೋದು. ಸೊ ನಾನು ಹೇಳಿದ್ನಲ್ಲ, ನನ್ನ ಫ್ರೆಂಡ್ ಲಿಸ್ಟಲ್ಲೇ ಸಿಕ್ಕಿದ್ದಾರೆ ಅಂತ ಹೇಳಿಬಿಟ್ಟು, ಆ ಥರ ಏನಾದರೂ ಸಿಕ್ಕಿದ್ರೆ ಸೊ ನಾನು ಇಷ್ಟೊತ್ತಿಗೆ ಏನಾದರೂ ತವ್ರ ಮನೆಗೆ ಗಂಡನ ಮನೆಗೆ ಏನಾದರೂ ಒಂದೆರಡು ಸರಿ ರಾಜಿ ಮಾಡೋಕೆ ಕರಿಬೇಕಿತ್ತೇನೋ ಹೇಳ್ಬೇಕಂತಂದರೆ. ಸೊ ಆ ಥರ ಇರ್ತಾಯಿದ್ದೆ ಅನಿಸುತ್ತೆ. ಯಾಕಂದರೆ ನನಗೆ ನಾನು ಮದುವೆ ಆದಮೇಲೆ ನಾನು ಅವ್ರಿಗೂ ಸಹ ಹೇಳಿದ್ದೆ, ಅವ್ರ ಮನೆಯಲ್ಲಿ ಅವರಿಷ್ಟ, ಅವರು ಓದಿದ್ದಾರೆ, ಕೆಲ್ಸಕ್ಕೆ ಹೋಗೋದಾದರೆ ಹೋಗಲಿ, ಇಲ್ಲ ಅಂದರೆ ಇರಲಿ. ಬಟ್ ನನಗೆ ನಾನು ಇನ್ನೊಬ್ಬರ ಹತ್ರ ಕೆಲಸ ಮಾಡೋದು ನನಗೂ ಇಷ್ಟ ಇರಲಿಲ್ಲ, ನವೀನ್ ಅವ್ರಿಗೂ ಇಷ್ಟ ಇರಲಿಲ್ಲ. ನನ್ನ ಕೈಲಿ ಕೆಲಸ ಇದೆ, ನಾನು ಮಾಡ್ತೀನಿ, ನಾನು ದುಡಿತೀನಿ ಅಂತ ಹೇಳಿಬಿಟ್ಟು ಆಲ್ಮೋಸ್ಟ್ ನಾವು ಬೇಗನೆ ಪ್ಲ್ಯಾನ್ ಮಾಡಿ ಮಗುನೂ ಸಹ ಮಾಡ್ಕೊಂಡ್ವಿ. ಹಾಗೆ ನನ್ನ ಕೆಲಸನೂ ಸಹ ಚಿನಿಮಾ 8 ಮಂತ್ ಬೇಬಿ ಇರುವಾಗಲೇ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಚಿನಿಮಾ ಪ್ರೆಗ್ನೆಂಟ್ ಇದ್ದು 3 ಮಂತ್ ಪ್ರೆಗ್ನೆಂಟ್ ಇರುವಾಗೂ ಸಹ ನಾನು ಸ್ಯಾರಿ ಕುಚ್ಚಂತ ಹ್ಯಾಂಡ್ ವರ್ಕ್ ಅಂತೆ ತುಂಬಾ ಮಾಡ್ತಾಯಿದ್ದೆ ಹೇಳಬೇಕಂತಂದರೆ. ಸೊ ನನ್ನ ಲಕ್ ಏನಂತ ಅಂತಂದರೆ, ನನ್ನ ಕೈಯಾಗಿರೋ ಯಾವುದೇ ಕೆಲಸನೂ ಸಹ, ನಾನು ಹೇಳಿದ್ನಲ್ಲ ಸ್ಯಾರಿ ಕುಚ್ಚಿಂದ ಹಿಡಿದ್ಬಿಟ್ಟು ಸಹ ಮಾಡಿದ್ದೀನಿ ಅಂತ, ಯಾವುದೂ ಸಹ ನನಗೆ ಲಾಸ್ ಅಂತ ಯಾವುದೂ ಆಗಿಲ್ಲ. ಅದೊಂದು ನಂದು ದೇವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ರೀತಿ ಕೈ ಹಾಕಿದ್ರೂ ಸಹ ಯಾವುದು ಲಾಸ್ ಆಗಿಲ್ಲ. ಇನ್ನು ಮುಂದೆ ನನಗೇನು ಫುಲ್ಲು ಮೇಲ್ ತೊಗೊಂಡೋಗು ಅಂತಲೂ ಸಹ ನಾನು ಹೇಳ್ತಿಲ್ಲ. ಅಟ್ಲೀಸ್ಟ್ ನಾನು ಮಾಡೋ ಕೆಲಸಕ್ಕೆ ತಕ್ಕಂತೆ ನನಗೆ ಅದಕ್ಕೆ ಕೆಲ್ಸಕ್ಕೆ ತಕ್ಕಂತೆ ಪ್ರತಿಫಲ ಸಿಕ್ಕರೆ ಸಾಕು ನನಗೆ ಅಷ್ಟೇ. ಜಾಸ್ತಿ ಲಾಭ ಬಂದುಬಿಡಬೇಕು, ಒಂದೇ ವರ್ಷಕ್ಕೆ ನಾನು ಹಿಂಗಾಗ್ಬಿಡ್ಬೇಕು ಅನ್ನೋ ಥರ ಯಾವುದೇ ರೀತಿಯಾಗಿ ಎಕ್ಸ್ಪೆಕ್ಟೇಷನ್ ಇಲ್ಲ. ನಾನು ಮಾಡ್ತಿರೋ ಕೆಲಸಕ್ಕೆ ಅದಕ್ಕೆ ಕೆಲ್ಸಕ್ಕೆ ತಕ್ಕಂತೆ ಪ್ರತಿಫಲ ಅನ್ನೋಷ್ಟು ನನಗೆ ಇದಾದರೆ ಸಾಕು ಅಂದ್ಕೊಂಡು ಆರಾಮಾಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು ನವೀನವರು ಆಲ್ಮೋಸ್ಟ್ ಈಗ 12 ಓ ಕ್ಲಾಕ್, 12:30 ಆಗ್ತಾ ಬಂತು ಈ ಟೈಮಿಗೆ ಆಲ್ರೆಡಿ.
ಸೊ ಬೇರೆಯವ್ರನ್ನ
ಹಾಗಿದ್ದರೆ ನಿಜವಾಗ್ಲೂ ಇಷ್ಟೊಂದು ಸಪೋರ್ಟ್ ಮಾಡ್ತಾಯಿದ್ರು ನಿಜವಾಗ್ಲೂ ಸಹ ಗೊತ್ತಿಲ್ಲ. ಸೊ ನಾನು ಬೇರೆಯವ್ರ ಕೈಗೆಳಗಡೆ ಕೆಲಸ ಮಾಡಿದ್ರು ಸಹ ಇಷ್ಟೊಂದು ದುಡಿತಾ ಇದ್ನೋ ಇಲ್ವೋ ಗೊತ್ತಿಲ್ಲ. ಬಟ್ ಇವಾಗಂತೂ ಅವ್ರ ಸಮಕ್ಕೇ ದುಡಿತಾ ಇದ್ದೀನಿ ಅನ್ನೋ ಒಂದು ಖುಷಿ ಕೂಡ ಇದೆ. ಖುಷಿ ಅನ್ನೋದಕ್ಕಿಂತ ಜಾಸ್ತಿ ಖುಷಿ ಇದೆ ಹೇಳ್ಬೇಕಂತಂದರೆ.
ಅವ್ರಿಗೆ ಬರೋ ಸಂಬಳದಲ್ಲಿ ಏನೋ ಒಂದು 2% ಆದರೂ ನಾನು ಜಾಸ್ತಿ ದುಡಿತಾ ಇದ್ದೀನಲ್ಲ ಅನ್ನೋ ಒಂದು ಖುಷಿ ಕೂಡ ಇದೆ ಹೇಳ್ಬೇಕಂತಂದರೆ. ಸೊ ಇನ್ನೊಬ್ಬರು ಏನಾದರೂ ಬೇರೆಯವ್ರು ಸಿಕ್ಕಿದರೆ ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾಯಿದ್ರೋ ಇಲ್ವೋ ಗೊತ್ತಿಲ್ಲ. ಏನಾದರೂ ಕೆಲಸ ಮಾಡ್ತೀನಿ ಅಂತಂದ್ರೂ ಸಾಕು, ಸೊ ಆಯಿತು ಮಾಡು ಅಂತ ಕೈ ಜೋಡಿಸ್ತಾರೆ ಅಲ್ವಾ. ನಿಜವಾಗ್ಲೂ ಗ್ರೇಟು. ಅವರು ಕೂಡ 8 ಅವರ್ ಕೆಲಸ ಮಾಡ್ಕೊಂಡು ಬಂದು ಇಲ್ಲೂ ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ. ಸೊ ಆಲ್ಮೋಸ್ಟ್ ಅವರು ಚೇರ್ ಮೇಲೇ ನಿದ್ದೆ ಹೋಗ್ಬಿಟ್ಟಿದ್ರು. ಬಟ್ ಇದೊಂದು ಡಿಸೈನ್ ಇತ್ತು. ಸೊ ಬೆಳಗ್ಗೆ ಬೇಗನೆ ಬರ್ತೀನಿ ಅಂತ ಹೇಳಿದರು ಇಸ್ಕೊಂಡು ಹೋಗಲಿಕ್ಕೆ. ಸೊ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಸಿಂಪಲ್ಲಾಗಿ ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುವಂತಹ ಕಟ್ ವರ್ಕ್ ಡಿಸೈನ್ ಇದು. ಸೊ ಆಲ್ಮೋಸ್ಟ್ ಇದು ಲೈಟ್ ಗೋಲ್ಡ್ ಕಲರಲ್ಲಿ ಇರೋದು. ಜರಿ ಬಂದ್ಬಿಟ್ಟು ನಿಮಗೆ ಕ್ಯಾಮ್ರಾದಲ್ಲಿ ಸಿಲ್ವರ್ ಕಲರ್ ಕಾಣಿಸ್ತಾ ಇದೆ, ಸ್ವಲ್ಪ ಕತ್ಲೆ ಕತ್ಲೆ ಅಂತಲೂ ಅನಿಸುತ್ತೆ. ಸೊ ನೈಟ್ ವೀಡಿಯೋ ಮಾಡ್ಕೊಂಡಿರೋದು. ಮರೂನ್ ಕಲರು ಹಾಗೆ dark blue colour, sky blue ಕಲರಲ್ಲಿ ಆ ಕಾಂಬಿನೇಷನ್ ಬಂದಿತ್ತು ಹೇಳಬೇಕಂದ್ರೆ. ಫ್ರಂಟಲ್ಲಿ ಕೂಡ ಸೇಮ್ ಕಟ್ ವರ್ಕೇ ಬರುತ್ತೆ ನಿಮಗೆ. ಹಾಗೆ ಸ್ಲೀವ್ಸು ಕೂಡ ಫುಲ್ಲು ಗ್ರ್ಯಾಂಡಾಗಿ ಬರುತ್ತೆ. ಫುಲ್ಲು ಸ್ಲೀವ್ಸ್ ಬೇಕಂದ್ರೂ ಇದೆ, ಜಸ್ಟ್ ನಮಗೆ ಬಾರ್ಡ್ರ್ ಲೈನು ಸಾಕು ಅಂದ್ರೂ ಸಹ ಈ ಡಿಸೈನ್ ಬರುತ್ತೆ ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು, ಅವರು ಬಾರ್ಡ್ರ್ ಲೈನು ವಿತ್ತು ಲೈನ್ಸ್ನ ಕೇಳಿದರು. ಸೊ ಅವ್ರು ಬೇರೆ ಯಾವುದೋ ಪಿಕ್ಚರ್ನ ಕಳಿಸಿದ್ರು ಈ ಥರ ಬೇಕು ಅಂತ ಹೇಳ್ಬಿಟ್ಟು. ಸೊ ನಮ್ಮ ಹತ್ರ ಅದೇ ಡಿಸೈನ್ ಅವೈಲಬಲ್ ಇರೋದ್ರಿಂದ ಅದೇ ಡಿಸೈನ್ನೇ ಮಾಡಿಬಿಟ್ಟು ಕೊಟ್ಟಿರೋ ಅಂಥದ್ದು. ಸೊ ಇನ್ ಕೇಸ್ ನೀವೇನಾದರೂ ವರ್ಕ್ ಮಾಡಿಸ್ಬೇಕು ಅಂತ ಇದ್ದರೆ, ಅಟ್ಲೀಸ್ಟ್ ನಮ್ಮ ಹತ್ರ ಮಷಿನ್ ಇದೆ, ಡಿಸೈನ್ ಪರ್ಚೇಸ್ ಮಾಡಬೇಕು ಅಂದ್ರೂ ಸಹ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು machine and design enquiry number ಅಂತ ಕೊಟ್ಟಿರ್ತೀನಿ. ಆ ನಂಬರ್ಗೂ ಸಹ ನೀವು ಕಾಲ್ ಮಾಡಿ ನಿಮಗೆ ಡಿಸೈನ್ ಅಂದರೆ ಡಿಸೈನ್ ತೊಗೊಳ್ಬೋದು, ಇಲ್ಲ ಪರ್ಚೇಸ್ ಮಾಡಬೇಕಂದ್ರೂ ಸಹ ಪರ್ಚೇಸ್ ಮಾಡ್ಬೋದು, ಇಲ್ಲ ನಾವು ವರ್ಕ್ ಹಾಕಿಸ್ಬೇಕು ಅಂತ ಇದ್ರೂ ಸಹ ನೀವು ವರ್ಕ್ನ ಆರ್ಡ್ರ್ ಪ್ಲೇಸ್ ಮಾಡ್ಬೋದು ಆರಾಮಾಗೆ. ಇದುವರೆಗೂ ನನಗೆ ಯಾವುದೇ ರೀತಿಯಾಗಿ ಕೊರಿಯರ್ ಕಂಪ್ಲೇಂಟು ನನಗೆ ಇದುವರೆಗೂ ಸಹ ಬಂದಿಲ್ಲ. ಸ್ವಲ್ಪ ಗುಲ್ಬರ್ಗ ಕಡೆ ಅಥವಾ ಸ್ವಲ್ಪ ದೂರ ದೂರ ಹೋಗುವಂಥದ್ದು ಏನಾದರೂ ಸ್ವಲ್ಪ ಹಳ್ಳಿಗಳಲ್ಲಿ ಸ್ವಲ್ಪ ಕೊರಿಯರ್ ಫೆಸಿಲಿಟೀಸ್ ಕಮ್ಮಿ, ಪೋಸ್ಟಲ್ಲಿ ಹೋಗೋದು ಸ್ವಲ್ಪ ಒಂದೆರಡು ದಿನ ಲೇಟ್ ಆಗುತ್ತೆ ಅಷ್ಟೇ. ಆಲ್ಮೋಸ್ಟ್ 10 ಟು 15 ಡೇಸ್ವರೆಗೂ ತೊಗೊಳುತ್ತೆ ಒಂದೊಂದು ಹಳ್ಳಿಗೆ ರೀಚ್ ಆಗೋದು. ಸೊ ಈ ಥರ ಟೈಮಿಂಗ್ಸ್ ಇದ್ದರೂ ಅವರು ಕೂಡ ಅಷ್ಟೇ ಸಪೋರ್ಟಿವ್ ಆಗಿದ್ಬಿಟ್ಟು ಲೇಟ್ ಆದರೂ ಪರವಾಗಿ ಒಂದೊಂದು ತಿಂಗಳು ಮುಂಚೆನೇ ಬ್ಲೌಸ್ನ ಕಳಿಸ್ಕೊಟ್ಟಿರ್ತಾರೆ ಗೈಸ್. ಅಕ್ಕ ನಮ್ಮ ಊರಿಗೆ ಬರೋದು ಲೇಟ್ ಆಗುತ್ತೆ, ನೀವು ಸ್ವಲ್ಪ ಬೇಗನೆ ಮಾಡಿ ಕಳಿಸ್ಕೊಡಿ ನಮಗೆ ಅಂತೆಲ್ಲ ಒಂದು ತಿಂಗಳು ಮುಂಚೆ ಕಳಿಸಿರ್ತಾರೆ. ಒಂದೊಂದು ಊರಿಗೆ ನಾನು ಹೇಳಿದ್ನಲ್ಲ 10 ಟು 15 ಡೇಸ್ವರೆಗೂ ಸಹ ಟೈಮ್ ಆಗುತ್ತೆ. 3-4 ಹಳ್ಳಿಗೆ ಸೇರಿ ಒಂದು ಪೋಸ್ಟ್ ಆಫೀಸ್ ಇರುತ್ತೆ. ಸೊ ಈ ಥರ ಇರುತ್ತೆ. ಅಂಥ ಹಳ್ಳಿಗಳಿಂದನೂ ಸಹ ಬರುತ್ತೆ. ಒಂದೊಂದು ಸಲ ನೆನೆಸ್ಕೊಂಡ್ರೆ ಸೊ ನಾನು ಗ್ರೇಟ್ ಅಲ್ಲ, ಇಲ್ಲಿ ನವೀನ್ ಅವ್ರು ಗ್ರೇಟ್ ಹೇಳಬೇಕಂತಂದರೆ. ಇಲ್ಲಿಂದ ಕೊರಿಯರ್ ಆಫೀಸು ಸ್ವಲ್ಪ ದೂರನೇ ಆಗುತ್ತೆ ನಮಗೆ. ಸೊ ಬೇಗ ಹೋಗೋದು ಒಂದಿನ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಕೂಡ್ಲಿ ಗೇಟ್ವರೆಗೂ ಹೋಗಿನೂ ಸಹ ಹಾಕಿ ಬರ್ತಾರೆ. ಸೊ ಆಲ್ಮೋಸ್ಟ್ ಇನ್ನೇನು 2 ಓ ಕ್ಲಾಕ್, 2:30 ಆಗ್ತಾ ಬಂತು. ಫುಲ್ಲು ನಿದ್ದೆ ಬರ್ತಾ ಇದೆ. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದೆ ಅಷ್ಟೇ, ಮೇಕಪ್ ಕೂಡ ರಿಮೂವ್ ಮಾಡಿರಲಿಲ್ಲ, ಹಾಗೆ ಬಂದಿದ್ದೆ. ಫುಲ್ಲು ಸುಸ್ತು ಅಂದರೆ ಹೋಗಿ ಮಲ್ಕೊಂಡ್ರೆ ಸಾಕು ಅನ್ನೋ ಥರ ಆಗಿತ್ತು. ಸೊ ನೋಡ್ತಾ ಇರ್ಬೋದು, ಕಣ್ಣು ನಿದ್ದೆ ಎಳೀತಾ ಇದೆ ಸುಮ್ಮನೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಸೊ ನೈಟು ನನಗೆ ಎಷ್ಟು ರಿಸ್ಕ್ ಆಗಿಬಿಡುತ್ತೆ ಅಂದರೆ ಬೆಳಗ್ಗೆ ಎದ್ದೇಳೋದು ಕೂಡ ಲೇಟ್ ಆಗಿಬಿಡುತ್ತೆ, ಟಿಫನ್ ಲೇಟು, ಚಿನ್ಮು ಸ್ಕೂಲಿಗೆ ಕಳಿಸೋದು ಅದೇ ಅರೆಬರೆ ಆಗಿಬಿಡುತ್ತೆ. ಸೊ ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಕಂಪ್ಲೀಟ್ ಆಗಿದೆ, ಒಂದು 10 ಮಿನಿಟ್ಸ್ ಇದೆ. ಸೊ ನನಗೆ ಕಣ್ಣು ಮುಚ್ಕೊಂಡ್ರೆ ಹಾಗೆ ನಿದ್ದೆ ಬರ್ತಾಯಿತ್ತು, ಅಷ್ಟು ನಿದ್ದೆ ಎಳಿತಾ ಇತ್ತು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಗಾಯ್ಸ್, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.